ಮಂಡ್ಯದಲ್ಲಿ ಡಾ.ಎಂ.ಬಿ.ಶ್ರೀನಿವಾಸ್ ಪ್ರತಿಷ್ಠಾನ ಟ್ರಸ್ಟ್ ವತಿಯಿಂದ ಬೃಹತ್ ರಕ್ತದಾನ ಶಿಬಿರ. ಮಂಡ್ಯದ ಶಂಕರನಗರದಲ್ಲಿ ಡಾ.ಎಂ.ಬಿ.ಶ್ರೀನಿವಾಸ್ ಪ್ರತಿಷ್ಠಾನ ಟ್ರಸ್ಟ್ ಮಂಡ್ಯ, ಶಂಕರನಗರ ಗೆಳೆಯರ ಬಳಗ, ಜೀವಧಾರೆ ಟ್ರಸ್ಟ್ ಹಾಗೂ ಮಿಮ್ಸ್ ರಕ್ತನಿಧಿ ಕೇಂದ್ರ ಮಂಡ್ಯ ಇವರ ಸಹಯೋಗದೊಂದಿಗೆ 6ನೇ ವರ್ಷದ ಗಣಪತಿ ಪುಷ್ಪ ಮಂಟಪೋತ್ಸವದ ಪ್ರಯುಕ್ತ ಬೃಹತ್ ರಕ್ತದಾನ ಶಿಬಿರ ಜರುಗಿತು. ರಕ್ತದಾನ ಶಿಬಿರಕ್ಕೆ ಮಾಜಿ ಸಚಿವರಾದ ಸಿ.ಎಸ್. ಪುಟ್ಟರಾಜುರವರು ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾ.ಎಂ.ಬಿ.ಶ್ರೀನಿವಾಸ್ ಪ್ರತಿಷ್ಠಾನ ಟ್ರಸ್ಟ್ ಅಧ್ಯಕ್ಷರಾದ ರಾಹುಲ್ ಪಿ.ಎಸ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂ.ವಿ, ಮೂಡಾ ಅಧ್ಯಕ್ಷರಾದ ನಯೀಂ, ಮನ್ಮುಲ್ ಅಧ್ಯಕ್ಷರಾದ ಯು.ಸಿ. ಶಿವಕುಮಾರ್, ಜೆಡಿಎಸ್ ಮುಖಂಡರಾದ ಸುರೇಶ್ ಬಿ.ಆರ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರವಿ, ನಗರಸಭೆ ಸದಸ್ಯರಾದ ಮೀನಾಕ್ಷಿ ಪುಟ್ಟಸ್ವಾಮಿರವರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಜೀವಧಾರೆ ಟ್ರಸ್ಟ್ ಸಂಸ್ಥಾಪಕರಾದ ನಟರಾಜ್, ಶಂಕರನಗರ ಗೆಳೆಯರ ಬಳಗದ ನಿತಿನ್, ಪ್ರಮೋದ್, ಚಂದನ್, ಅಭಿ, ಮಿಥಿಲ್, ಲಕ್ಕಣ್, ತೇಜಸ್, ಶ್ರೀನಿವಾಸ್, ನಿಶಾಂತ್, ಮನೀಶ್, ದೀಕ್ಷಿತ್, ಧನುಷ್, ಶಿವರಾಜ್, ಸೂರ್ಯ, ಕೀರ್ತಿ, ಮನೋಜ್, ಕಿಶೋರ್, ವರುಣ್ ಸೇರಿದಂತೆ ಇತರರು ಹಾಜರಿದ್ದರು.
ಹೋರಾಟಗಾರರಾದ ಸೀನಣ್ಣವರ ನೆನಪಿನ ಅಂಗವಾಗಿ ಹಾಗೂ ಈ ಶಂಕರನಗರದ ಬಾಯ್ಸ್ ಎಲ್ಲ ಸೇರಿ ಹಾಗೂ ಇಲ್ಲಿಯ ನಮ್ಮ ಸದಸ್ಯರ ಒಳಗೊಂಡಂತೆ, ನಗರಸಭಾ ಸದಸ್ಯರ ಒಳಗೊಂಡಂತೆ ಈ ದಿನ ಏನು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಈ ಶಂಕರನಗರದ ಬಾಯ್ಸ್ಗೆ ಒಂದು ಅಭಿನಂದನೆ ಹೇಳುತ್ತಾ, ಹಿಂಗೆ ಯುವಕರು ಸಮಾಜದ ಕಾರ್ಯಕ್ರಮಗಳಲ್ಲಿ ಮುಂದೆ ಭಾಗವಹಿಸಿ ಎಲ್ಲ ಮಂಡ್ಯ ನಗರದ ಇತರರಿಗೂ ಈ ರಕ್ತದಾನದ ಮಹತ್ವ ತಿಳಿಯಲಿ ಅಂತ ಹೇಳ್ತಾ, ರಕ್ತದಾನ ಮಹಾಶ್ರೇಷ್ಠ ಹಾಗೂ ಇಲ್ಲಿಯ ನಿವಾಸಿಗಳಿಗೂ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳೊಂದಿಗೆ ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅಂತ ಈ ಶಂಕರನಗರ ಬಾಯ್ಸ್ಗೆ ಮತ್ತೊಮ್ಮೆ ಅವರಿಗೆ ಶುಭಾಶಯ ಹೇಳ್ತಾ ಎಲ್ರಿಗೂ thanks.
ಪ್ರತಿಷ್ಠಾನ ಹಾಗೂ ಶಂಕರನಗರ ಗೆಳೆಯರ ಬಳಗ ಇವರ ವತಿಯಿಂದ ಈ ದಿನ ವಿಶೇಷವಾಗಿ ಗಣೇಶ ಹಬ್ಬದ ಪ್ರಯುಕ್ತ ಒಂದು ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ನೀವು ತಿಳಿದಿರೋ ರೀತಿ ಆಸ್ಪತ್ರೆಗೆ ಬರ್ತಕ್ಕಂಥ ಪ್ರತಿ 7 ರೋಗಿಗಳಿಗೆ ಒಬ್ಬ ರೋಗಿಗೆ ರಕ್ತದ ಅವಶ್ಯಕತೆ ಇರ್ತದೆ. ಹಾಗಾಗಿ ರಕ್ತದಾನ ಮಾಡ್ತಕ್ಕಂಥ ಯುವಕರು ಅತಿ ಹೆಚ್ಚಿನ ರೀತಿಯಲ್ಲಿ ರಕ್ತದಾನ ಮಾಡೋದ್ರಿಂದ ನಮ್ಮ ಸಮಾಜಕ್ಕೆ ಹಾಗೂ ರಕ್ತದಾನ ಅವಶ್ಯಕತೆ ಇರತಕ್ಕಂಥ, ರಕ್ತ ಬೇಕಾಗಿರ್ತಕ್ಕಂಥವ್ರಿಗೆ ರಕ್ತವನ್ನು ಕೊಡ್ತಕ್ಕಂಥ ಒಂದು ಮಹತ್ ಕಾರ್ಯಕ್ಕೆ ಇವತ್ತು ಈ ಎಂ.ಬಿ. ಶ್ರೀನಿವಾಸ್ ಪ್ರತಿಷ್ಠಾನ ಹಾಗೂ ಶಂಕರನಗರ ಗೆಳೆಯರ ಬಳಗ ಚಾಲನೆ ಕೊಟ್ಟಿದ್ದಾರೆ. ಈಗ ನಿರಂತರವಾಗಿ ಮುಂದುವರಿಯಲಿ. ಬರೀ ಗಣೇಶ ಹಬ್ಬದ ಪ್ರಯುಕ್ತ ಮಾತ್ರ ಮಾಡೋದಲ್ಲ, ಸಮಯ ಸಿಕ್ಕಾಗ, ಅವಕಾಶ ಸಿಕ್ಕಾಗ ಇಂಥ ಮಹತ್ವದ ಕಾರ್ಯಗಳು ನಡೀತಾ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಶಂಕರನಗರ ಗೆಳೆಯರ ಬಳಗದ ಎಲ್ಲ ಸದಸ್ಯರುಗಳಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಹಾಗೆ ಜೀವಧಾರೆ ಟ್ರಸ್ಟ್ ನಟರಾಜಣ್ಣವರಿಗೆ ಮೊದಲ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕು. ನಾವು ಯಾವುದೇ ಗಣೇಶನ ಹತ್ರ ಹೋದರೂ ಕೂಡ ಒಂದು ರಕ್ತದಾನ ಶಿಬಿರ ಇದ್ದರೆ ಅಲ್ಲಿ ಜೀವಧಾರೆ ಟ್ರಸ್ಟ್ ಅವರು ನಟರಾಜಣ್ಣ ಇರ್ತಾರೆ. ಮೊದಲನೇದಾಗಿ ನಮ್ಮೆಲ್ಲರ ಪರವಾಗಿ ನಟರಾಜಣ್ಣವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಶಂಕರನಗರ ಗೆಳೆಯ ಬಳಗ ಸಹಾಯದೊಂದಿಗೆ ಹಾಗೂ ಜೀವಧಾರೆ ಟ್ರಸ್ಟ್ನ ಸಹಾಯದೊಂದಿಗೆ ಪ್ರತಿ ವರ್ಷ ನಾವೇನು ನಮ್ಮ ಡಾಕ್ಟರ್ ಎಂ.ಬಿ. ಶ್ರೀನಿವಾಸ್ ಪ್ರತಿಷ್ಠಾನ ವತಿಯಿಂದ ಪ್ರತಿ ವರ್ಷ ನಾವು 3ರಿಂದ 4 ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡ್ಕೊ ಬರ್ತಾ ಇದ್ದೀವಿ. ಸೊ ಲಾಸ್ಟ್ ಇಯರ್ ನಾವು ಬಡ ಮಕ್ಕಳುಗಳಿಗೆ ಬುಕ್ಸ್ನ ವಿತರಣೆ ಮಾಡಿದ್ದೀವಿ. ಸ್ಲಮ್ ಮಕ್ಕಳುಗಳಿಗೆ ನಾವು ಎಜುಕೇಷನ್ ಎಲ್ಲ ಮಾಡಿಸ್ತಾ ಇದ್ದೀವಿ. ಜೊತೆಗೆ ನಮ್ಮ ಮಿಮ್ಸ್ಗೆ ಒಂದು 15ರಿಂದ 20 ಗಂಟೆ ವೀಲ್ ಚೇರ್ನ ಡೊನೇಟ್ ಮಾಡಿದ್ದೀವಿ. ಸೊ ಪ್ರತಿ ವರ್ಷ ನಾವೇನು ಟೀಮ್ ಇದ್ದೀವಿ, ಶಂಕರ್ ನಗರ ಬಾಯ್ಸು, ಇವರ ಸಹಾಯಕರದೊಂದಿಗೆ ಈ ಹುಡುಗರು ಏನಿದ್ದಾರೆ ಇವತ್ತು ಈ ಯೂತ್ಸ್ನ ಪವರ್ಫುಲ್ ಅಂತ ಏನಕ್ಕೆ ನಾವು ಹೇಳ್ತೀವಿ ಅಂತಂದರೆ, ಇವ್ರ ಸಹಾಯದೊಂದಿಗೆ ಇವತ್ತು ನಾವು ಸತತವಾಗಿ ನಮ್ಮ ಗಣಪತಿ ಹತ್ರನೇ 6ನೇ ವರ್ಷದ ಪುಷ್ಪಮಂಟಪದ ಅಂಗವಾಗಿ ಇದು ಎರಡನೇ ಬ್ಲಡ್ ಕ್ಯಾಂಪ್ ನಮ್ಮದು. ನಮ್ಮ ಟ್ರಸ್ಟ್ನ ವತಿಯಿಂದ ಆರು ಬ್ಲಡ್ ಕ್ಯಾಂಪ್ನ ನಾವು ಇವಾಗ ನಡೆಸ್ಕೊಂಡು ಬಂದಿದ್ದೀವಿ. ಸೊ ಈಗ ಸ್ಟಾರ್ಟಿಂಗಿಂದ ತುಂಬ ಜನ ಬಂದು ಬ್ಲಡ್ ಕೊಡ್ತಾ ಇದ್ದಾರೆ. ನಮ್ಮ slogan "Helping hands are better than praying lips" ಅನ್ನೋ ಥರ ಅದೇ ಕಾನ್ಸೆಪ್ಟ್ನ ಇಟ್ಕೊಂಡು ನಾವು ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಈ ಥರ ನಮ್ಮ ಮಾಜಿ ಸಚಿವರಾದಂಥ ಪುಟ್ಟರಾಜಣ್ಣ ಬಂದು ಹೋಗಿದ್ರು, ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ನಾಗೇಶಣ್ಣ ಬಂದಿದ್ದರು, ನಮ್ಮ ಜೆಡಿಎಸ್ ಮುಖಂಡರಾದಂಥ ಸುರೇಶ್ ಅವರು ಬಂದಿದ್ದರು, ನಮ್ಮ ಏರಿಯಾ ಕೌನ್ಸಿಲರು ಬಂದಿದ್ದರು. ಸೊ ಎಲ್ಲ ಸಹಕಾರದೊಂದಿಗೆ ಕಾರ್ಯಕ್ರಮ ತುಂಬ ಚೆನ್ನಾಗಿ ಉದ್ಘಾಟನೆ ಆಗಿದೆ. ಸೊ ಎಲ್ಲ ಸಹಕಾರದೊಂದಿಗೆ ಇನ್ನು ಇದೇ ರೀತಿ ಸಹಕರಿಸ್ಕೊಂಡ್ರೆ ನಾವು ಪ್ರತಿ ವರ್ಷ ಈ ಟ್ರಸ್ಟ್ನ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿ ಇದೇ ಹುಡುಗರುಗಳ ಜೊತೆ ನಾವು ಟೀಮ್ ಅಪ್ ಆಗಿ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ಬೇಕಂತಿದ್ದೀವಿ. ಸಹಕರಿಸ್ತಾ ಇರುವಂಥ ಜೀವಧಾರೆ ಟ್ರಸ್ಟ್ನ ನಟರಾಜಣ್ಣಂಗೂ ನಾವು ವಂದನೆ ಹೇಳ್ತಾ ಮಾತನ್ನು ಮುಗಿಸ್ತೀವಿ. ಧನ್ಯವಾದ.